ಗಂಡ ಹೆಂಡತಿಯ ವೈಯಕ್ತಿಕ ಜಗಳದ ಹಿನ್ನೆಲೆಯಲ್ಲಿ ನನ್ನ ಮೇಲೆ ಪತ್ನಿಯು ಹಲ್ಲೆ ಮತ್ತು ಅಕ್ರಮ ಸಂಬಂಧ ಆರೋಪವನ್ನು ಹೊರಿಸಿರುವುದು ಸಮಂಜಸವಲ್ಲ ಎಂದು ಭೀಮ ಪ್ರಜಾ ಸಂಘದ ಜಿಲ್ಲಾಧ್ಯಕ್ಷ ಸಕ್ಕನಹಳ್ಳಿ ಮುನಿರಾಜು ತಿಳಿಸಿದರು. ನನ್ನ ಪತ್ನಿ ನನ್ನ ಗಮನಕ್ಕೆ ತಾರದೆ ಒಂದು ಲಕ್ಷ ರೂಗಳನ್ನು ಮಂಜುಳಾ ಅವರ ಬಳಿ ಸಾಲ ಪಡೆದಿರುತ್ತಾಳೆ. ಹಲವು ದಿನಗಳ ನಂತರ ಮಂಜುಳಾ ಅವರು ಹಣವನ್ನು ಹಿಂತಿರುಗಿಸುವಂತೆ ಕೇಳಿದಾಗ ಸರಳ ಅವರು ಹಣ ನೀಡಲು ನಿರಾಕರಿಸಿರುತ್ತಾಳೆ. ಇದರ ಪರಿಣಾಮ ಇಬ್ಬರಿಗೂ ದೊಡ್ಡ ಗಲಾಟೆ ಉಂಟಾಗಿ ಇದರಿಂದ ಬೇಸತ್ತ ಮಂಜುಳಾ ಅವರು ಬೂದಿಕೋಟೆ ಪೊಲೀಸ್ ಠಾಣೆಯಲ್ಲಿ ನನ್ನ ಪತ್ನಿ ಸರಳ ವಿರುದ್ಧ ದೂರು ದಾಖಲಿಸಿರುತ್ತಾರೆ.
ಮುನಿರಾಜು ಅಂತೇಳಿ ಕಂಪ್ನಿ ಡೈರೆಕ್ಟರ್ ಇಟ್ಕೊಂಡಿರ್ತೇನೆ. ಹಂಗಾಗಿ ಸಂಘಟನೆಯಲ್ಲಿ ಕೆಲಸ ಮಾಡಿಕೊಂಡು ಸಮಾಜ ಸೇವೆ ಮಾಡಬೇಕಂತೇಳಿ ಬಂದಿರ್ತೇನೆ.
ಇದರಿಂದ ಬೇಸರಗೊಂಡ ನಾನು ಸರಳ ಅವರನ್ನು ಪ್ರಶ್ನೆ ಮಾಡಲಾಗಿ ನನ್ನ ಹಾಗೂ ಸರಳ ಅವರ ನಡುವೆ ಮಾತಿನ ಚಕಮಕಿ ಏರ್ಪಟ್ಟಿರುತ್ತದೆ ವಿನಾ ಯಾವುದೇ ಹೊಡೆದಾಟ ನಡೆದಿರುವುದಿಲ್ಲ.
ಹಂಗಂತ ಬೇರೆಯವ್ರ ಹತ್ರ ಒಂದು ಲಕ್ಷ ಹಣ ತಗೊಂಡಿರ್ತೇನೆ. ಅದನ್ನು ತಗೊಂಡ ಪಕ್ಷದಲ್ಲಿ
ಆದರೆ ಸರಳ ಅವರು ತಾವೇ ಸ್ವತಃ ಲಟ್ಟಣಿಗೆಯಲ್ಲಿ ತಲೆಗೆ ಹೊಡೆದುಕೊಂಡು ನಾನು ಹಲ್ಲೆ ಮಾಡಿರುವುದಾಗಿ ಹಾಗೂ ಮಂಜುಳಾ ಅವರೊಡನೆ ಅಕ್ರಮ ಸಂಬಂಧ ಹೊಂದಿರುವುದಾಗಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿರುತ್ತಾಳೆ.
ಬೇರೆಯವ್ರ ಹತ್ರ ಹತ್ರ ದುಡ್ಡು ತಗೊಂಡಿದ್ದಾಗ ನಮ್ಮ ಹೆಸರು ಬೇರೆ ಥರ ಸರಳನವರು ಬೇರೆ ಆರೋಪ ಮಾಡಿ ಸುಳ್ಳು ಸುದ್ದಿಯನ್ನು ಹೇಳಿ ಅಕ್ರಮ ಸಂಬಂಧ ಬಗ್ಗೆ ಬೇರೆ ಥರ ಸುಳ್ಳು ಮಾಹಿತಿ ಕೊಟ್ಟಿರ್ತಾರೆ.
ಇದರೊಟ್ಟಿಗೆ ಅನಗತ್ಯವಾಗಿ ಮಾಧ್ಯಮಗಳಲ್ಲಿ ನಿರಾಧಾರ ಅಪಪ್ರಚಾರ ಮಾಡಿ ತೇಜೋವಧೆ ಮಾಡಿದ್ದಾಳೆ ಎಂದರು.
ಹಂಗಾಗಿ ಅವರೇ ಕೈಯಲ್ಲಿ ದೊಣ್ಣೆಯಲ್ಲಿ ಹಾಕ್ಕೊಂಡು ಹಾಕೊಂಡ್ಬಿಟ್ಟು ನನ್ನ ಮೇಲೆ ಸುಳ್ಳು ಆರೋಪ ಕೊಟ್ಟು, ಅದೇ ಸರಳನವರು ಮಂಜುಳಾ ಅವರ ಹತ್ರ ಹಣದ ವ್ಯವಹಾರ ಮಾಡಿ ಒಂದು ಲಕ್ಷ ರೂಪಾಯಿ ದುಡ್ಡು ತಗೊಂಡು ಹಣದ ವ್ಯವಹಾರ ಪಡ್ಕೊಂಡ ಮೇಲೆ ಮಾತು ಮಾತು ಬೆಳೆಸ್ಕೊಂಡು ಇಬ್ಬರು ವ್ಯವಹಾರ ಮಾಡಿಕೊಂಡಿರ್ತಾರೆ. ಕಾಸು ಕೇಳಿದಾಗ ಗಲಾಟೆ ಬಂದು ಕಾಸು ಕೇಳಿದ ಪಕ್ಷದಲ್ಲಿ ಇಬ್ಬರು ಅದಕ್ಕೆ ಸಂಬಂಧಪಟ್ಟಂಗೆ ಮಂಜುಳಾಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ನಲ್ಲಿ ಬೂದುಕೋಟೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ನಾನು ನನ್ನ ಹೆಂಡತಿಯನ್ನ ಮನೆಗೆ ಹೋಗಿ ಪ್ರಶ್ನೆ ಮಾಡಿದಾಗ ಕೋಲನ್ನು ತಗೊಂಡು ಆಕೆ ಹೊಡ್ಕೊಂಡು ಹೋಗಿ ದೂರು ಕೊಟ್ಟಿರ್ತಾಳೆ. ಆ ಅಕ್ರಮ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು ಅಪಚಾರ ಅಪಪ್ರಚಾರ ಮಾಡಿರ್ತಾರೆ ನನ್ನ ಮೇಲೆ.